ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಇವತ್ತು ನಾನು ಲೈವ್ ಬರಲಿಕ್ಕೆ ಕಾರಣ ನಮ್ಮ ನಾಡಿನ ಜೀವನದಿಯಾಗಿರ್ತಕ್ಕಂಥ ಶರಾವತಿ ನದಿ ಮತ್ತೆ ಸುದ್ದಿಯಲ್ಲಿದೆ. ಸುಮಾರು 2018ನೇ ಇಸ್ವಿಯಲ್ಲಿ ಕಾಂಗ್ರೆಸ್ ಮತ್ತು JDS ಸರ್ಕಾರ ಸಮ್ಮಿಶ್ರ ಸರ್ಕಾರ ಇದ್ದಾಗ ಶರಾವತಿ ನದಿ ನೀರಿನಿಂದ ನದಿಯಿಂದ ಲಿಂಗನಮಕ್ಕಿಯಿಂದ ಬೆಂಗಳೂರಿಗೆ ಕುಡಿಯುವ ನೀರು ಉದ್ದೇಶಕ್ಕಾಗಿ ಕುಡಿಯುವ ನೀರು ಒಯ್ಯಬೇಕು ಎನ್ನುವ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಈಗ ಗೃಹ ಮಂತ್ರಿಯಾಗಿರುವ ಆಗ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಪರಮೇಶ್ವರ್ ಅವರು DPR ಮಾಡಲಿಕ್ಕೆ ಆದೇಶ ಮಾಡಿದರು. ಆಗ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ನದಿ ಉಳಿಸಿ ಹೋರಾಟ ಒಕ್ಕೂಟ ಎಂಬ ಸಂಘಟನೆಯನ್ನು ಸಾಹಿತಿಯಾದಂಥ ನಾಡಸಿಜವರ ನೇತೃತ್ವದಲ್ಲಿ ಒಂದು ಸಂಚಾಲನ ಸಮಿತಿಯನ್ನು ಅಸ್ತಿತ್ವಕ್ಕೆ ತಂದು ಸುಮಾರು 30 ದಿನಗಳ ಕಾಲ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಸಂಘಟಕರು ನಾವು ಓಡಾಡಿದ್ವಿ. ಆ ಸಂಘಟನೆಯಲ್ಲಿ ಪ್ರಮುಖ ಭಾಗವಾಗಿ ನಾನು ಒಬ್ಬ ಇದ್ದೆ. ಇನ್ನೂ ಹಲವರು ಇದ್ದಾರೆ. ಹರ್ಷಕುಮಾರ್ ಕುಗ್ವೆ, ಶಶಿ ಸಂಪಳ್ಳಿ, ಆಮೇಲೆ GT Satyanarayana, Kannappa Ediga, Taramurthy, ಆಮೇಲೆ ವೇಗ್ ಸಂಕನ್ನು, ಹೀಗೆ ಹಲವು ಗೆಳೆಯರು ಅವತ್ತು ಸಂಘಟನೆ ಜೊತೆಗೆ ಕೈ ಜೋಡಿಸಿ ಸಂಘಟನೆಗೆ ಓಡಾಡಿದ್ವಿ. ಹಳ್ಳಿ ಹಳ್ಳಿಗಳಲ್ಲಿ ಸಭೆಗಳನ್ನು ಮಾಡಿದ್ವಿ, ಎಲ್ಲ ತಾಲೂಕುಗಳಲ್ಲೂ ಸಭೆಗಳನ್ನು ಮಾಡಿದ್ವಿ. ಬಹಳ ಮುಖ್ಯವಾಗಿ ಇಡೀ ಶರಾವತಿ ಕೊಳ್ಳದಿಂದ ನೀರು ಅಲ್ಲಿಗೆ ತೆಗೆದುಕೊಂಡು ಹೋಗಬಾರದು ಎನ್ನುವ ದೊಡ್ಡ ಹೋರಾಟವನ್ನು ರೂಪಿಸಿದ್ವಿ. ಹಾಗಾಗಿ ಇಡೀ ಶಿವಮೊಗ್ಗ ಜಿಲ್ಲೆ ಬಂದಿಗೆ ಕರೆಯನ್ನು ಕೊಟ್ವಿ. ಇಡೀ ಶಿವಮೊಗ್ಗ ಜಿಲ್ಲೆಯ ಜನ ಸಂಘಟನೆ ಏನು ನಾವು ಮಾಡ್ತಾ ಇದ್ವಿ ಅದಕ್ಕೆ ಸ್ಪಂದನೆ ಮಾಡಿ ಇಡೀ ಶಿವಮೊಗ್ಗ ಜಿಲ್ಲೆ ಬಂದಾಯಿತು. ಒಂದು ಐತಿಹಾಸಿಕವಾದಂಥ ಹೋರಾಟ ನಡೀತು. ಅದರಲ್ಲೂ ಮುಖ್ಯವಾಗಿ ಸಾಗರದಲ್ಲಿ 10,000 ರಿಂದ 15,000 ಜನ ಮೆರವಣಿಗೆಯಲ್ಲಿ ಬಂದು ಸಾಗರದ ಗಾಂಧಿ ಮೈದಾನದಲ್ಲಿ ದೊಡ್ಡ ಸಭೆಯನ್ನು ಆಯೋಜನೆ ಮಾಡಲಿಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಕಾರಣ ಆಯಿತು. ನಂತರ ಬಂದಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈ ಹೋರಾಟದ ಒಂದು ವೇಗವನ್ನು ನೋಡಿ, ಹೋರಾಟಗಾರರ ಕಿಚ್ಚನ್ನು ನೋಡಿ, ಜನರ ಅಸಮಾಧಾನವನ್ನು ಗಮನಿಸಿದ ಯಡಿಯೂರಪ್ಪನವರು ಈ ಯೋಜನೆಯನ್ನು ರದ್ದು ಮಾಡ್ತಾರೆ. ರದ್ದು ಮಾಡಿದ ನಂತರ ಈ ಭಾಗದ ಜನ ಸ್ವಲ್ಪ ಏನು ಆತಂಕಕ್ಕೆ ಒಳಗಾಗಿದ್ರು, ಅವರು ಸ್ವಲ್ಪ ತೃಪ್ತಿ ಪಡ್ತಾರೆ. ಆದರೆ ಈಗ ಮತ್ತೊಂದು ಆತಂಕ ಬಂದೊದಗಿದೆ. ಇದೇ ಮತ್ತೆ ಕಾಂಗ್ರೆಸ್ ಸರ್ಕಾರ ಈಗ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದ ಹೊತ್ತಿನಲ್ಲಿ ಮತ್ತೆ ಶರಾವತಿ ನದಿ ಕೊಳ್ಳದಿಂದ ಬೆಂಗಳೂರಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಬೇಕು ಎಂಬ ಉದ್ದೇಶಕ್ಕೆ DPR ಕೂಡ ಮಾಡಲಿಕ್ಕೆ ಎಲ್ಲವೂ ತಯಾರಿ ಮಾಡಿದೆ. ಈಗ ಮತ್ತೆ ನಾವು ಶಿವಮೊಗ್ಗ ಜಿಲ್ಲೆಯ ಜನ ಈ ಬಗ್ಗೆ ಮತ್ತೆ ಒಂದು ಹೋರಾಟ ಮಾಡುವ ಎಲ್ಲ ಸಂದರ್ಭ ಇದೆಯೋ ಏನೋ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ನಾನು ಈ ಸಂಬಂಧಪಟ್ಟ ಹಾಗೆ ಅಂದಿನ ಸಮಿತಿಯಲ್ಲಿ ಯಾರ್ಯಾರು ಮುಖ್ಯ ಸಂಚಾಲಕರಾಗಿದ್ದರು ಅವ್ರ ಜೊತೆಗೆ ಸಮಾಲೋಚನೆ ಮಾಡಬೇಕು ಎಂದು ಅಂದ್ಕೊಂಡಿದ್ದೇನೆ. ಅವರಿಗೆಲ್ಲ ದೂರವಾಣಿ ಮೂಲಕ ನಾನು ಅವರಿಗೆ ಕರೆ ಮಾಡ್ತೇನೆ. ಅವರು ಕೂಡ ತಾವು ಇದ್ದಲ್ಲಿಂದಲೇ ಈ ಕುರಿತಾಗಿ ಒಂದು ವಿಡಿಯೋ ಮಾಡಿ ಒಂದು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಬೇಕು. ಶಾಸಕರು ಕೂಡ ಕುಡಿಯುವ ನೀರು ಕೊಡಲಿಕ್ಕೆ ಏನೋ ಅಭ್ಯಂತರ ಇಲ್ಲ, ಆದರೆ 24 ಗಂಟೆ ಸಾಗರ ತಾಲೂಕಿಗೆ ಕುಡಿಯುವ ನೀರು ಮತ್ತು ವ್ಯವಸ್ಥೆ ಆಗಬೇಕು ಎನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅವರು ಕೂಡ ಬೆಂಗಳೂರಿಗೆ ಕುಡಿಯುವ ನೀರು ಇಲ್ಲಿಂದ ಹೋಗಬಾರದು ಅನ್ನುವ ಒಂದು ಒತ್ತಾಯವನ್ನು ಮಾಡಬೇಕು ಅಂತ ಸಂಚಾಲನ ಸಮಿತಿಯ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ. ಈಗಾಗಲೇ 2018ರಲ್ಲಿ ನಡೆಸಿದ ಒಂದು ಹೋರಾಟ ಇಡೀ ರಾಜ್ಯದಲ್ಲೇ ಅದೊಂದು ದೊಡ್ಡ ಜನಾಂದೋಲನವಾಗಿ ಐತಿಹಾಸಿಕ ದಾಖಲೆಯಾಗಿತ್ತು. ಜನ ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಕೈ ಜೋಡಿಸಿದ್ರು. ಕೆಲವರು ಈ ಹೋರಾಟವನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದರು. ಅದರಲ್ಲಿ ಕೆಲವರು ಪತ್ರಕರ್ತರು ಇದ್ದರು, ಆಗಿನ ಹಳೆಯ ಶಾಸಕರಾದಂಥ ಶಾಸಕರ ಕೆಲವು ಬೆಂಬಲಿಗರು, ಈ ಒಂದು ಶಾಸಕರು ಕೂಡ ಈ ಹೋರಾಟದಲ್ಲಿ ಅವರಿಗೆ ಮುಂಚೂಣಿ ಕೊಡಬೇಕು ಅನ್ನುವ ಒತ್ತಡವನ್ನು ಸಂಘಟನಾ ಮೇಲೆ ಹೇರುತ್ತಿದ್ದರು. ಆದರೆ ಪಕ್ಷಾತೀತವಾಗಿ ಆ ಹೋರಾಟ ಮಾಡ್ತಾ ಇರುವ ಕಾರಣಕ್ಕಾಗಿ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಈ ಹೋರಾಟವನ್ನು ಮಾಡಿದ್ವಿ. ಈಗ ಮತ್ತೊಮ್ಮೆ ಈ ಹೋರಾಟಕ್ಕೆ ಇಳಿಯುವ ಅನಿವಾರ್ಯತೆ ಬರ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಇನ್ನು 2-3 ದಿನಗಳಲ್ಲಿ ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಸ್ವರೂಪ ಬರಬಹುದು ಅಂತ ಅನ್ಕೋತೀನಿ. ಹಾಗಾಗಿ ಆಗಿನ ಸಂಚಾಲನಾ ಸಮಿತಿಯಲ್ಲಿ ಬಹಳ ಪ್ರಮುಖವಾಗಿ ಓಡಾಡಿದಂಥ ಹರ್ಷಕುಮಾರ್ ಕುಗ್ವೆ, ಶಶಿ ಸಂಪಳ್ಳಿ, GT Satyanarayan ದಯಮಾಡಿ ಒಂದೊಂದು ಮತ್ತು ಅಖಿಲೇಶ್ ಚಿಪ್ಲಿ ದಯಮಾಡಿ ಒಂದೊಂದು ವಿಡಿಯೋಗಳನ್ನು ಮಾಡಿ ತಾವು ಇದರ ಬಗ್ಗೆ ಜನಜಾಗೃತಿ ಪ್ರಾರಂಭಿಕ ಹಂತದಲ್ಲಿ ಜನಜಾಗೃತಿ ಮೂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ. ನನ್ನೊಂದಿಗೆ ರಾಘವೇಂದ್ರ ಚಾಳಗುಪ್ಪ, ಸುದ್ದಿ ಸಹ್ಯಾದ್ರಿ ಸಂಪಾದಕರು. ನಮಸ್ತೆ.